ಓಂ ನಮಃ ಶಿವಾಯ. ಎಲ್ಲ ನನ್ನ ಆತ್ಮೀಯ ಸೋದರ ಮತ್ತು ಸೋದರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ಲರಿಗೂ ಸಹ ಗುರು ಹಿರಿಯರಿಗೆ ಈ ದಿನದ ವಂದನೆಗಳನ್ನು ಸಲ್ಲಿಸುತ್ತಾ, ಆತ್ಮೀಯರೇ, ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ಆತ್ಮ ಎಲ್ಲಿದೆ, ನಾವೆಲ್ಲ ಯಾರು, ಜೊತೆಗೆ ಪರಮಾತ್ಮ ಯಾರು, ಪರಮಾತ್ಮ ಎಲ್ಲಿದ್ದಾನೆ, ಪರಮಾತ್ಮನಿಗೂ ನಮಗಿರ್ತಕ್ಕಂಥ ಸಂಬಂಧ ಏನು, ಹಾಗಾದರೆ ಪರಮಾತ್ಮನ ರೂಪ, ಪರಮಾತ್ಮನ ಗುಣ, ಪರಮಾತ್ಮನ ಕಾಲ, ಕರ್ತವ್ಯದ ಬಗ್ಗೆ ನಾವು ಅಲ ಈಗಾಗಲೇ ಹಿಂದ್ಗಡೆ ತಿಳ್ಕೊಂಡಿದ್ದೇವೆ. ಓಕೆ, ಪರಮಾತ್ಮ ಯಾವಾಗ ಬರ್ತಾನೆ ಅನ್ನೋದನ್ನು ಸಹ ನಾವು ಈಗಾಗಲೇ ಹಿಂದಿನ ಸಂಚಿಕೆ ತಿಳ್ಕೊಂಡಿದ್ದೇವೆ. ಹಾಗಾದ್ರೆ ಇವತ್ತು ಜಗತ್ತಿನಲ್ಲಿ ಈ ಪರಮಾತ್ಮ ಇಲ್ಲ. ಪರಮಾತ್ಮ ಇರ್ತಕ್ಕಂಥ ಸ್ಥಾನ ಪರಮಧಾಮದಲ್ಲಿದ್ದಾನೆ, ಮೇಲಿದ್ದಾನೆ ಅಂತಕ್ಕಂಥದ್ದು ನಾವು ಸತ್ಯವಾದ ಸತ್ಯವಾದ ಜ್ಞಾನ ತಿಳ್ಕೊಂಡಿದ್ದೇವೆ. ಹಾಗಾದ್ರೆ ಜಗತ್ತಿನಲ್ಲಿರ್ತಕ್ಕಂಥ ಆತ್ಮಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ, ಪರಮಾತ್ಮ ಈ ಭೂಮಿ ಮೇಲೆ ಬರ್ತಾನೆ, ಅವನು ಬಂದೇ ಬರ್ತಾನೆ ಅಂತಕ್ಕಂಥ ಒಂದು ಭರವಸೆ ಮೇಲೆ ಜಗತ್ತಿನ ಜನ ಬದುಕ್ತಾರೆ. ಆದ್ರೆ ಬರ್ತಾನೆ ಅಂತ ತಿಳ್ಕೊಂಡಿದ್ದಾರೆ, ಒಂದು ಭರವಸೆ ಇಟ್ಕೊಂಡಿದ್ದಾರೆ. ಆದ್ರೆ ಯಾವಾಗ ಬರ್ತಾನೆ ಅನ್ನೋದು ಮಾತ್ರ ಅವ್ರಿಗೆ ಗೊತ್ತಿಲ್ಲ. ಭಗವದ್ಗೀತೆಯಲ್ಲಿ ಕ್ಲಿಯರ್ ಆಗಿ ಬರ್ದಿದೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ಪವಿತ್ರಾಣಂ ಸೃಜಾಣ್ಯಃ ಅಂತ ಬರ್ದಿದ್ರು ಸಹ, ಅದನ್ನ ಕಂಠಪಾಠ ಮಾಡಿದ್ರು ಸಹ, ಇನ್ನು ನಾವು ಪರಮಾತ್ಮ ಬರ್ತಾನೆ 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 ಅಂತ ತಿಳ್ಕೊಂಡಿದ್ದೇವೆ. ಕೆಲವರು ಕೆಲವರು ಎಲ್ಲ ಕಡೆ ಇದ್ದಾನೆ, ನಾನೇ ಪರಮಾತ್ಮ ಅಂತ ತಿಳ್ಕೊಂಡು ಅದನ್ನು ಘಂಟಾಘೋಷವಾಗಿ ನಾವು ಪಕ್ಕ ಮಾಡ್ಕೊಂಬಿಡಿ, ಕುಟ್ಟಿ ಕುಟ್ಟಿ ಅಂತ ಹೇಳ್ತಾರೆ ನೋಡ್ರಿ, ಆ ಥರ ಕುಟ್ಟಿ ಕುಟ್ಟಿ ಪಕ್ಕ ಮಾಡ್ಕೊಂಡಿದ್ದೇವೆ. ಆದ್ರೆ ಪರಮಾತ್ಮ ಈ ಭೂಮಿ ಮೇಲೆ ಇಲ್ಲ. ಪರಮಾತ್ಮ ಈ ಭೂಮಿ ಮೇಲೆ ಇಲ್ಲ ಆದ್ರೂ ಸಹ ಪರಮಾತ್ಮ ತನ್ನ ಕರ್ತವ್ಯವನ್ನು ಮಾತ್ರ ನಿರಂತರವಾಗಿ ಮಾಡ್ತಾ ಇದ್ದಾನೆ. ದೇವತೆಗಳ ಮುಖಾಂತರ ಕೆಲಸ ಮಾಡಿಸ್ತಾ ಇದ್ದಾನೆ. ನೋಡಿ, ದ್ವಾಪರಯುಗ, ಸತ್ಯಯುಗ ಮತ್ತು ತ್ರೇತಾಯುಗ ಕಳೆದೋಯ್ತು, ದ್ವಾಪರಯುಗ ಬಂತು. ಆದ್ರೆ ದ್ವಾಪರಯುಗದಲ್ಲಿ ಅನೇಕ ರೀತಿಯ ಧರ್ಮಾತ್ಮಗಳು, ನಾನಾ ರೀತಿಯ ಧರ್ಮಾತ್ಮಗಳು ಬಂದ್ರು, ಬಂದು ನಮ್ಗೆಲ್ಲರಿಗೂ ಸಂದೇಶ ಕೊಡ್ತಾ ಬಂದ್ರು. ಉದಾಹರಣೆಗೆ ಈ ಭಾರತ ಯಾವಾಗ ಸುವರ್ಣ ಯುಗ ಇತ್ತು, ದೇವತೆಗಳ ರಾಜ್ಯ ಇತ್ತು, ಯಾವುದನ್ನ ನಾವು ಈ ಕಲಿಯುಗದಲ್ಲಿ ಗುಪ್ತರ ಕಾಲವನ್ನ ನಾವು ಸುವರ್ಣ ಯುಗ, ಸುವರ್ಣ ಕಾಲ ಅಂತ ಕರಿತಾ ಇದ್ದೇವೆ. ಆದ್ರೆ ಇದು ಸುವರ್ಣ ಕಾಲ ಅಲ್ಲ. ಅಷ್ಟೇ ಅಲ್ಲ, ಈ ನಮ್ಮ ವಿಜಯನಗರ ಸಾಮ್ರಾಜ್ಯದ ಸಮಯದ ಕಾಲವನ್ನು ಸಹ ಸುವರ್ಣ ಕಾಲ. ಯಾಕಂದ್ರೆ ಅಲ್ಲೆಲ್ಲ ರಸ್ತೆಗಳ ಎರಡೂ ಕಡೆ ಮುತ್ತು ರತ್ನಗಳನ್ನ ಎಲ್ಲ ಸೇರಿಂದ ಅಳತೆ ಮಾಡಿಕೊಡ್ತಿದ್ರು ಅಂತ ನಾವು ಇತಿಹಾಸದಲ್ಲಿ ಓದಿದ್ದೇವೆ ಅಲ್ವಾ. ಯಾಕೆಂದ್ರೆ ಅವತ್ತಿನ ಕಾಲ ಕೇವಲ ಕೇವಲ ಸಾವಿರದ ಒಂಬೈನೂರ ಸಾರಿ ಒಂದ್ ಸಾವಿರದ ಆರ್ನೂರ ಅರವತ್ತೈದರಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೂ ಮತ್ತು ಬಹುಮಾನರಿಗೂ ಸುಲ್ತಾನರಿಗೂ ಯುದ್ಧ ಆದಾಗ ಏನು ನಮ್ಮ ಒಂದು ರಕ್ಕಸತ್ತಂಗಡಿ ಅಂತಕ್ಕಂಥ ಒಂದು ಜಾಗದಲ್ಲಿ ಯುದ್ಧ ಆಯ್ತು. ಅವಾಗ ಅಲ್ಲಿ ಎಲ್ಲ ಲೂಟಿ ಮಾಡಿದ್ರು. ಕೇವಲ ಈ ಒಂದು ನಾನೂರ ಐದ್ನೂರು ವರ್ಷಗಳ ಹಿಂದ್ಗಡೆನೆ ನಮ್ಮ ಭಾರತ ಇಷ್ಟೊಂದು ಸಂಪದ್ಭರಿತವಾಗಿತ್ತು ಅಂತಂದ್ರೆ, ಸತ್ಯದಲ್ಲಿ ದೇವತೆಗಳ ರಾಜ್ಯ ಏನಿತ್ತು ಅವಾಗ ಎಷ್ಟು ಸಮೃದ್ಧಿ ಇರಬೇಕು ಅಲ್ವಾ? ಹಾಗಾದ್ರೆ ಅಂತಹ ಶ್ರೇಷ್ಠ ಸಮೃದ್ಧಿಯಾಗಿರ್ತಕ್ಕಂಥ ಜಗತ್ತನ್ನ ಪರಮಾತ್ಮ ಇವತ್ತು ಸ್ಥಾಪನೆ ಮಾಡ್ಲಿಕ್ಕೆ ಈ ಭೂಮಿ ಮೇಲೆ ಅವತರಣೆ ಮಾಡಿ ಬಂದಿದ್ದಾನೆ ಅಂತಕ್ಕಂಥ ವಿಚಾರವನ್ನ ನಾವು ಈಗಾಗಲೇ ಹಿಂದಿನ ಒಂದು ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೇವೆ. ನೋಡಿ, ಇವತ್ತು ಭರವಸೆ ಹೆಂಗ ಯಾವ ಆಧಾರದ ಮೇಲೆ ಬದುಕ್ತಾ ಇದಾರೆ ಅಂತಂದ್ರೆ, ಜನ ಏನೋ ಬರ್ತಾನೆ ಮಾಡ್ತಾನೆ. ಅದಕ್ಕೊಂದು ಉದಾಹರಣೆ ನೋಡಿ, ಎಷ್ಟು ಭರವಸೆ ನಾವು ಇಟ್ಕೋಬೇಕು ಪರಮಾತ್ಮನ ಬಗ್ಗೆ ಅಂತಂದ್ರೆ, ಪರಮಾತ್ಮ ಕಣ್ಣಿಗೆ ಕಾಣಲ್ಲ ಗೊತ್ತು, ಪರಮಾತ್ಮ ನಡೆಸ್ತಾ ಇದ್ದಾನೆ ಅಂತ ಗೊತ್ತು, ಪರಮಾತ್ಮನ್ ನಮ್ಮನ್ನು ಉಣಿಸ್ತಾ ಇದ್ದಾನೆ ಗೊತ್ತು, ಪರಮಾತ್ಮನ ಎಲ್ಲಾ ಮಾಡ್ತಾನೆ ಅಂತ ಗೊತ್ತು, ಅವನ್ ಮ್ಯಾಲ್ ಕುಂತ್ ನೋಡ್ತಾನಂತ ಗೊತ್ತು, ಅವ್ನ್ ಬಿಡಲ್ಲ ಒಂದಿನ ಕೊಟ್ಟೆ ಕೊಡ್ತಾನೆ ನಮ್ಗೆ ಏಟು ಅಂತ ಗೊತ್ತು, ನಾಳೆ ನಾವು ಹೋದ್ಮೇಲೆ ಲೆಕ್ಕಾಚಾರ ಕೇಳ್ತಾನಂತ ಗೊತ್ತು, ಅವ್ನ್ ನಮ್ ತಂದೆ ಅಂತ ಗೊತ್ತು. ಆದ್ರೂ ಸಹ ನಾವೇನ್ ಮಾಡ್ತಾ ಇದೇವೆ ಅಂದ್ರೆ, ನೋಡೋಣ ಏನ್ ಆಕತ್ತೇನೋ. ನೋಡಿ, ಅದಕ್ಕೊಂದು ಉದಾಹರಣೆ ಕೊಡ್ತಾ ಇದ್ದೇನೆ. ಇಬ್ರು ಫಸ್ಟಿಗೆ ಅವರು ಒಂದು ಲವರ್ಸ್, ಅವರು ಅವ್ರು ಪರಸ್ಪರ ಅವ್ರನ್ನೊಬ್ರನ್ನ ಪ್ರೀತಿ ಮಾಡ್ತಾ ಇದ್ರು. ಒಂದ್ಸಲ ಎಲ್ಲೋ ಒಂದ್ ಕಡೆ ಹೊರಗಡೆಗೆ ಟೂರ್ಗೆ ಹೋಗಿದ್ರು. ಅವಾಗ ಆ ಹುಡುಗ ಆ ಹುಡುಗಿಯನ್ನ ಆ ಒಂದು ದೋಣಿಯಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಆ ದೂರದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದ್ ಸ್ವಲ್ಪ ದೂರದಲ್ಲಿ ಏನಾಗ್ತದೆ ಅಂತಂದ್ರೆ, ಆ ಬಿರುಗಾಳಿ ಎದ್ದು ಬಿಡುತ್ತೆ. ಬಿರುಗಾಳಿ ಎದ್ದ ತಕ್ಷಣ ಏನಾಗ್ಬಿಡ್ತೈತಿ ಅಂತಂದ್ರೆ, ಅವಳಿಗೆ ಭಯ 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 ಆಗ್ತೈತಿ. ಅಯ್ಯೋ ಏನಾಗ್ತೇನೋ ಏನಾಗ್ತೇನೋ ಅಂತಕ್ಕಂಥ ಭಯ ಕಾಡ್ಲಿಕ್ಕೆ ಶುರು ಆಗ್ತದೆ. ಅವಾಗ ಅವಳು ಏನ್ ಹೇಳ್ತಾಳೆ, ಏನ್ರಿ ಮಳೆ ಮಳೆ ಗಾಳಿ ಬಂತು ಮಳೆ ಬಂತು ಏನ್ ಮಾಡನ್ರಿ ಈಗ ಗಾಳಿ ಮುಳುಗ್ತದೆ, ನಮ್ಮ ದೋಣಿ ಮುಳುಗ್ತದೆ ಅಂತ ಆಕಿ ತನ್ನ ಒಂದು ಭಯವನ್ನ ಅವಳಿ ಅವಳ ಲವರ್ ಇರ್ತಾನಲ್ಲ ಅವನ ಎದುರುಗಡೆ ವ್ಯಕ್ತಪಡಿಸ್ತಾಳೆ. ಅವಾಗ ಅವನೇನ್ ಹೇಳ್ತಾನೆ, ಏನಾಗಲ್ಲ ಏನಾಗಲ್ಲ ಸುಮ್ಮಿರು ಸುಮ್ಮಿರು ಅಂತಕ್ಕಂಥ ಒಂದು ಧೈರ್ಯ ಕೊಡ್ತಾ ಇರ್ತಾನೆ. ಆದ್ರೆ ಅವಳಿಗೆ ಏನಾಗ್ಬಿಡ್ತತೆ ಅಂತಂದ್ರೆ ಸಿಟ್ಟು ಬಂದ್ಬಿಡ್ತದೆ ಈ ಒಂದು ಸಹನೆ ನೋಡಿ ನೋಡಿ. ಯಾಕಂದ್ರೆ ಅವನು ಸುಮ್ಮನೆ ಇರ್ತಾನೆ, ಇವಳು ತನ್ನ ಭಯವನ್ನ ಮನಸ್ಸಿನಲ್ಲಿ ಆಗ್ತಕ್ಕಂಥ ಒಂದು ಭಯವನ್ನ ಅವನ ಎದುರುಗಡೆ ವ್ಯಕ್ತಪಡಿಸಿದ್ರು ಅವನೇನು ಅದ್ರ ಬಗ್ಗೆ ತಲೆ ಕೆಡಿಸಲ್ಲ. ಅವಾಗ ಅವಳಿಗೆ ಒಂದ್ಸರಿ ಸಿಟ್ಟು ಬರ್ತದೆ, ಏನು ನಾನು ಹೇಳ್ತಾ ಇದ್ದೀನಿ ನೀನು ಅದನ್ನ ಕೇಳ್ತಾ ಇಲ್ಲಲ್ಲ, ಇಲ್ಲಿ ಬಿರುಗಾಳಿ ಬರ್ತಾ ಇದೆ, ನಮ್ದು ದೋಣಿ ಮುನಿಗ್ ಹೋಗ್ತದೆ, ನೀನ್ ನಾನು ಹೇಳ್ದ ಅರ್ಥ ಆಗ್ತಾ ಇಲ್ಲಲ್ಲ ಅಂತ ಅವಳು ಹೇಳ್ದಾಗ ಅವನೊಂದು ಮಾತು ಹೇಳ್ತಾನೆ. ಹೇಳಲ್ಲ, ಅದಕ್ಕಿಂತ ಮೊದ್ಲು ಏನ್ ಮಾಡ್ತಾನೆ, ಅವನೊಂದು ಚಾಕು ಇರ್ತದೆ, ಚಾಕು ತಗೊಂಡು ಅವ್ನ ಹಾಕ್ಲಿಕ್ಕೆ ಅಂತ ಹೋಗ್ಬಿಡ್ತಾನೆ. ಅವಳಿಗೆ ಕುತ್ತಿಗೆ ಹತ್ರ ತಗೊಂಡೋಗಿ ನೀನು ಸಾಯಿಸಿ ಬಿಡ್ತೇನೆ ಅಂತ ಅವನು ಹೇಳ್ತಾನೆ. ಅವಾಗ ಅವಳು ಭಯ ಪಡಲ್ಲ, ಜೋರಾಗಿ ನಕ್ ಬಿಡ್ತಾಳೆ. ಅವಾಗ ಅವನು ಕೇಳ್ತಾನೆ, ಯಾಕೆ ನಕ್ಕಿ ನೀನು ಅಂತ ಕೇಳ್ತಾನೆ. ಅವಾಗ ಅವಳು ಹೇಳ್ತಾಳೆ, ನೀವು ನನ್ನ ಸಾಯಿಸಲ್ಲ, ನನಗೆ ಗ್ಯಾರಂಟಿ ಐತಿ ಅಂತ ಹೇಳ್ತಾಳೆ. ಯಾವ ಆಧಾರದ ಮೇಲೆ ಗ್ಯಾರಂಟಿ ಐತಿ ಅಂತ ಅವ್ನು ಕೇಳ್ತಾನೆ. ಅವಾಗ ಅವಳು ಹೇಳ್ತಾಳೆ, ಇಲ್ಲ ನೀನು ಏನಾದ್ರೂ ಒಂದ್ ವೇಳೆ ನನ್ನ ಸಾಯಿಸೋದಾಗಿದ್ರೆ ನೀನ್ ಯಾಕೆ ನಾನು ಇಲ್ಲಿ ಪ್ರೀತಿ ಮಾಡಿ ಇಲ್ಲಿ ಕರ್ಕೊಂಡ್ ಬರ್ತಿದ್ದಿ ಅಲ್ವಾ? ನೀನು ಇಷ್ಟೊಂದು ನಾನು ಪ್ರೀತಿ ಮಾಡ್ತಾ ಇದೀಯ ಅಂದ್ಮೇಲೆ, ನನ್ನ ಜೊತೆ ಇಷ್ಟು ಕ್ಲೋಸ್ ಆಗಿದೆ ಅಂದ್ರೆ, ನನ್ ಇಷ್ಟೆಲ್ಲ ನೀನು ನನ್ನ ಜೊತೆ ಪಿಕ್ನಿಕ್ ಮಾಡಿಸ್ತಿದ್ದೆ ಅಂದ್ಮೇಲೆ ನನಗೆ ನೀನ್ ಸಾಯಿಸಲ್ಲ ಅನ್ನೋದು ಗ್ಯಾರಂಟಿ ನನಗೆ ಐತಿ ಅಂತ ಅವಳು ಅವಳು ಹೇಳ್ತಾಳ ಹೇಳ್ತಾಳೆ ಅವನಿಗೆ. ಅವಾಗ ಅವನು ಹೇಳ್ತಾನೆ, ನೋಡು, ಕೇವಲ ಒಂದೇ ಒಂದು ಜನ್ಮದಲ್ಲಿ ನಾವು ಇಷ್ಟು ನಿನ್ ನಿನ್ ಜೊತೆ ನಾನು ಪ್ರೀತಿ ನಡೀತಾ ಇದೆ, ನಾವಿಬ್ರು ಮುಂದೆ ಮದುವೆ ಅಂತವ್ರು ಇದ್ದೇವಿ, ಆದ್ರೆ ನನಗೆ ಇಷ್ಟು ದಿನದಲ್ಲಿ ಪರಿಚಯ ಇರೋರು ನಿನಗೆ ಇಷ್ಟು ನನ್ನ ಬಗ್ಗೆ ಗ್ಯಾರಂಟಿ ಇದೆ ಅಂದ್ಮೇಲೆ ಆ ಪರಮಾತ್ಮ ಏನಿದಾನಲ್ಲ, ಅವನು ನಿಜವಾಗ್ಲೂ ನಮ್ಮ ಆತ್ಮಗಳ ತಂದೆ. ಅವನು ಜನ್ಮ ಜನ್ಮಾಂತರದಿಂದನೂ ನಮ್ಮ ರಕ್ಷಣೆ ಮಾಡ್ತಾ ಇದ್ದಾನೆ. ನಿನಗೆ ಹೆಂಗ ನನಗೆ ನನ್ನ ಬಗ್ಗೆ ನನ್ ನನ್ನ ಗಂಡ ಸಾಯಿಸಲ್ಲ ಅನ್ನೋ ಒಂದು ವಿಶ್ವಾಸ ನಿನ್ಗೈತೋ, ಹಂಗೆ ಪರಮಾತ್ಮ ನನ್ನನ್ನ ಮುಳುಗ್ಸೋದಿಲ್ಲ ಅಂತಕ್ಕಂಥದ್ದು ನನಗೆ ಗ್ಯಾರಂಟಿ ಇದೆ. ಅದಕ್ಕೆ ಅವಾಗ ಅವಳು ಹೇಳ್ತಾಳೆ, ಅವನು ಹೇಳ್ತಾನೆ ಅವಳಿಗೆ. ಅವಾಗ ಅವಳು ಹೇಳ್ತಾಳೆ, ಸುಮ್ಮನೆ ಆಗ್ಬಿಡ್ತಾಳೆ, ಓ ಹಂಗಂತ. ಹಂಗೆ ನೋಡಿ ಆದ್ಮೇಲೆ ನಾವು ಸಹ ನಮ್ಮ ಜೀವನ ರೂಪಿ ನೌಕೆಯನ್ನ ಯಾವಾಗ ಪರಮಾತ್ಮನ ಕೈಯಲ್ಲಿ ಕೊಟ್ಟಿರ್ತೇವೆ, ನಮ್ಮ ಜೀವನವನ್ನ ಸಂಪೂರ್ಣವಾಗಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿರ್ತೇವೆ, ಅವಾಗ ನಾವ್ ಯಾವುದ್ರ ಬಗ್ಗೆನೂ ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಎಲ್ಲ ನಮ್ಮ ಜವಾಬ್ದಾರಿನ ಪರಮಾತ್ಮ ನಡ್ಸ್ಕೊಂಡು ಹೋಗ್ತಾ ಇರ್ತಾನೆ. ಆದ್ರೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ಇವತ್ತು ಚೆನ್ನಾಗಿದ್ದಾಗೆ ನಾವು ಮಾಡ್ಕೊಂತೀವಿ, ಅಲ್ಲ ಏನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಪರಮಾತ್ಮ ಮೇಲೆ ಆಗಿರ್ತೀವಿ. ನೋಡಿ, ನೀವು ಚೆಕ್ ಮಾಡ್ಕೊಡ್ರಿ ಬೇಕಾರ, ನಮ್ಮ ಮನೆಯಲ್ಲಿ ಸಂಸಾರ ಎಲ್ಲ ಚೆನ್ನಾಗಿದ್ದಾಗೆ ನಾವ್ ಯಾವ ದೇವ್ರಿಗೂ ಕೈ ಮುಗಲ್ಲ, ಮುಗಿಲಿಕ್ಕೆ ಹೋಗಲ್ಲ, ನಮ್ಮ ಭಾವನೆನೇ ಚೇಂಜ್ ಆಗಿರ್ತದೆ. ಅದೇ ನಮ್ಗೆ ಏನಾದ್ರೂ ಸ್ವಲ್ಪ ಕಷ್ಟ ಬರ್ಲಿ, ಏನಾದ್ರೂ ಸಮಸ್ಯೆ ಬರ್ಲಿ, ಎಲ್ಲಾರ ಬ್ಯಾಂಕ್ನವ್ರು ನಮಗೆ ಲೋನ್ ಕಟ್ಟ್ರಿ ಅರ್ಜೆಂಟಾಗಿ, ಇಲ್ಲಾಂದ್ರೆ ನಿಮ್ದ ನಾವು ಇದು ಮಾಡ್ಬಿಡ್ತೇವೆ ಅಂತ ಹೇಳಿದ್ರೆ ನೋಟಿಸ್ ಕಳಿಸ್ಲಿ, ಅಥವಾ ಏನಾದ್ರೂ ಪೊಲೀಸ್ನವ್ರು ನಿಮ್ಮ ಮನೆಗೆ ಬಂದು ಹೋಗ್ಲಿ, ಎಲ್ಲ ಜಗಳ ಆಗೈತೆ ಅಂತ ಬನ್ರಿ, ಯಾರಾದ್ರೂ ಸಾಲಗಾರ ಪದೇ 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 ನಮ್ಮ ಮನೆಗೆ ಬಂದು ಹೋಗ್ಲಿ, ಅದೇ ನಿಮ್ಗೇನಾದ್ರೂ ಲೋನ್ ಬೇಕಾಗಿರ್ಲಿ, ಅಥವಾ ನಿಮ್ಗೇನಾದ್ರೂ ಒಂದು ನಿಮ್ಮ ಮನೆ ಕಷ್ಟ ಇದ್ದಾಗ ಅದು ಪರಿಹಾರ ಕೊಡೋರು ಅಂತಾರೆ ಯಾರಾದ್ರೂ ಬೇಕಿರ್ಲಿ, ನೋಡಿ ಅವಾಗ ನೀವೇನ್ ಮಾಡ್ತೀರಿ? ಪದೇ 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 ಆಗ್ಲೆಲ್ಲ ಪರಮಾತ್ಮ ನೆನ್ಪು ಮಾಡ್ಕೊಳ್ತೀರಿ, ಪರಮಾತ್ಮ ನೆನೆಸ್ತೀರಿ, ಭಗವಂತ ನೆನ್ಪು ಮಾಡಿ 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 ನಿಮ್ಮ ಕಷ್ಟವನ್ನ ಅವ್ರ ಎದುರುಗಡೆ ವ್ಯಕ್ತಪಡಿಸ್ತೀರಿ ಅಲ್ವಾ? ಅಂದ್ರೆ ಮನುಷ್ಯನ ಬುದ್ಧಿ ಏನಂದ್ರೆ, ಕಷ್ಟ ಇದ್ದಾಗ ಮಾತ್ರ ಪರಮಾತ್ಮನ ಸಮೀಪ ಹೋಗ್ತೇವನ. ನಾವೆಲ್ಲ ಆರಾಮಾಗಿದ್ದಾಗ ನಾವ್ ಯಾರಿಲ್ಲ, ಹೌದಾ, ಚೆನ್ನಾಗಿದ್ದೀರಾ, ಚೆನ್ನಾಗಿರಿ ಬಿಡು, ತೊಂದ್ರೆ ಇಲ್ಲ ಅಂತ ಹೇಳ್ತೀವಿ. ಅದೇ ನಮ್ಮನೆಗೆ ಕಷ್ಟ ಬರ್ಲಿ, ನಮ್ದೊಂದು ಸಂಸ್ಕೃತಿ ಏನ್ ಬೇ ಆಗ್ಬಿಟ್ಟತಿ, ಸಂಸ್ಕಾರ ಏನಾಗ್ಬಿಟ್ಟತಿ ಅಂದ್ರೆ, ಸಂಸ್ಕೃತಿ ಇಲ್ಲ ಸಂಸ್ಕಾರ. ಎಲ್ಲೋ ಒಂದು ಮನೆಯಲ್ಲಿ ಬೆಂಕಿ ಬಿದ್ದಿರ್ತದೆ, ನಮ್ಮ ಓಣಿಯಲ್ಲಿ ಎಲ್ಲೋ ಒಂದ್ ಮನೆಗೆ, ಅಲ್ಲಿ ಹತ್ತತ್ತಲ್ಲ ಬೆಂಕಿ, ನನಗೇನಾಗ್ಬೇಕಿತ್ತು, ನನಗೇನು ಆಗಲ್ಲ, ನಾನ್ ಆರಾಮದನಲ್ಲ, ನನಗ್ ಬಂದಾಗ ನೋಡ್ಕೊಳ್ಳೋಣ ಅಂತ ವಿಚಾರ ಮಾಡಿರ್ತೇವೆ ನಾವು. ಇದು ನಮ್ಮ ದೇಶದ ಒಂದು ಹ್ಮ್ ಸಂಸ್ಕೃತಿ, ಇದು ಜನರದು. ಅವ್ರಿಗೆ ಆಗೈತಲ್ಲ, ನನಗೇನಾಗ್ಬೇಕೈತಿ ಅದು. ಮುಂದೊಂದ್ ದಿನ ಅದ ಬರ್ತಾ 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 ನನ್ನ ಮನೆಗೆ ಬರ್ತದೆ ಅದು ಬೆಂಕಿ ಅನ್ನೋದು ಅವ್ರಿಗೆ ಯಾರಿಗೂ ಅರ್ಥ ಆಗಲ್ಲ. ಸಾಲ್ ಮನಿಗ್ ಬೆಂಕಿ ಹತ್ತಿದ್ರೆ, ಸಾಲು ಮನಿಗ್ ಬೆಂಕಿ ಹತ್ತಿದ್ರೆ ಸಂಪನ್ನ ಸಂಪ ಸಾಲ್ ಮನಿಗ್ ಬೆಂಕಿ ಹತ್ತಿದ್ರೆ ಸಂಪನ್ನರ ಮನೆ ಉಳಿತೈತ ಅಂತ ಒಂದು ಗಾದೆ ಮಾತಿದೆ. ಅಲ್ಲಿ ಬೆಂಕಿ ಹತ್ತಿದೆ ಅಂದ್ಮೇಲೆ ಇವತ್ತಲ್ಲ ನಾಳೆ ಅದು ನನ್ನ ಮನೆಗೆ ಬರ್ತದೆ, ಇವತ್ತು ಅವ್ರಿಗೆ ತೊಂದರೆ ಆಗಿದೆ ಅಂದ್ಮೇಲೆ ಅದು ನನಗೆ ತೊಂದರೆ ಆಗ್ತದೆ ಅಂತಕ್ಕಂಥ ಮನೋಭಾವನೆ ನಮ್ಗೆ ಅರ್ಥ ಆಗಲ್ಲ, ಆ ಕಷ್ಟ ನಮ್ಗೆ ಅರ್ಥ ಆಗಲ್ಲ, ಸಮಸ್ಯೆ ನಮ್ಗೆ ಅರ್ಥ ಅಲ್ಲ. ಈ ಒಂದು ಜನರಲ್ ನಾಲೆಡ್ಜ್, ಕಾಮನ್ ಸೆನ್ಸ್ ಅಂತಾರೆ, ಆ ಬೆಂಕಿಲಿ ಬರ್ತದೆ ಅಂತ, ಅದು ನಮ್ಗೆ ಅರ್ಥ ಆಗಲ್ಲ ಅಂದ್ರೆ ಇನ್ನೇನ್ ಮಾಡ್ಲಿಕ್ಕೆ ಆಗ್ತದೆ? ಅದಕ್ಕೋಸ್ಕರ ಒಂದು ಭರವಸೆ ಇಟ್ಕೊಳ್ಳೋಣ. ಏನು ಅಂತಂದ್ರೆ ನೋಡಿ, ಪರಮಾತ್ಮ ನಮ್ ಜೊತೆಗಿದ್ದಾನೆ, ಪರಮಾತ್ಮ ಎಲ್ಲ ನಮ್ ಕಷ್ಟಗಳನ್ನ ಸಮಸ್ಯೆಗಳನ್ನ ದೂರ ಮಾಡ್ತಾನೆ.
ಆ ಪರಮಾತ್ಮ ಬೇರೆ ಯಾರು ಅಲ್ಲ, ಆ ಪರಮಾತ್ಮ ನಮ್ಮ ತಂದೆ. ಹೆಂಗ ನಮ್ಮ ಶಾರೀರಿಕ ತಂದೆ ಇದ್ದಾನೆ, ಹಾಗೆ ಪರಮಾತ್ಮನು ಕೂಡ ಈ ಶರೀರದಲ್ಲಿರ್ತಕ್ಕಂಥ ಆತ್ಮ ಏನಿದೆ, ಶಕ್ತಿ ಇದೆ, ಅದಕ್ಕೆ ತಂದೆ ಪರಮಾತ್ಮ. ಆ ಪರಮಾತ್ಮ ಎಂದೂ ನಮ್ಮನ್ನ ಬೀದಿಯಲ್ಲಿ ಬಿಡಲ್ಲ. ಇನ್ನು ಅವನ್ ಪರಿಚಯ ಇಲ್ದಂತ ಜನಗಳೇ ಹೇಳ್ತಾರೆ ಪರಮಾತ್ಮ ಹುಟ್ಟಿಸ್ತಾನ ಹುಲ್ ಮೇಸಲ್ಲ ಅಂತ. ಇನ್ನು ಅವನು ಪರಮಾತ್ಮ ರಿಯಲಿ ಆ ಪರಮಾತ್ಮ ಬಗ್ಗೆ ನಾವು ಪರಿಚಯ ತಗೊಂಡ್ರೆ, ಪರಮಾತ್ಮ ಹೆಂಗಿದಾನೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡವ್ರಿಗೆಲ್ಲ ಅದ್ರ ಪರಮಾತ್ಮ ಉಪವಾಸ ಇಡ್ತಾನ, ಬೀದಿಯಲ್ಲಿ ಬಿಡ್ತಾನ? ಇಂಪಾಸಿಬಲ್, ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಆ ಪರಮಾತ್ಮ ಯಾರು, ಅವ್ರನ್ನ ಹೆಂಗ ನೆನ್ಪು ಮಾಡ್ಬೇಕು ಅಂತ ಇನ್ನು ಯಾರಿಗೆಲ್ಲ ಗೊತ್ತಿಲ್ಲ ಅವ್ರಿಗೆ ಒಂದೇ ನಾನು ಈ ಒಂದು ಈ ಚಾನಲ್ ಮುಖಾಂತರ ಕೇಳ್ಕೊಳ್ಳೋದೇನಂದ್ರೆ, ನೋಡಿ, ಸಂಪೂರ್ಣವಾಗಿ ಪರಮಾತ್ಮ ಬಗ್ಗೆ ವಿಶ್ವಾಸ ಇಟ್ಕೊಳ್ರಿ, ನಂಬಿಟ್ಕೊಳ್ಳಿ, ನಂಬಿಕೆ ಇಟ್ಕೊಳ್ರಿ, ಭರವಸೆ ಇಟ್ಕೊಳ್ರಿ. ಸುಮ್ನೆ ಏನೋ ಇಟ್ಕೊಂತೀವಿ, ಯಾರೋ ಹೇಳಿದ್ರು, ಮೂರನೇ ವ್ಯಕ್ತಿ ಹೇಳಿದ್ರು, ಅವ್ರದ್ದು ಹೇಳಿದ್ರು, ಇವ್ರದ್ದು ಹೇಳಿದ್ರು ಕೇಳಿ ಇಟ್ಕೊಳ್ಳೋದು ಬೇಡ. ನಮ್ಮ ಓನ್ ಡಿಸಿಷನ್ ಇರ್ಬೇಕು. ಪರಮಾತ್ಮ ಜ್ಯೋತಿ ಸ್ವರೂಪ ಇದ್ದಾನೆ. ಈ ತಂದೆಗೆ ಈ ಶರೀರಕ್ಕೆ ಹೆಂಗ ತಂದೆ ಇದಾರೋ ಹಾಗೆ ಪರಮಾತ್ಮ ಕೂಡ ನನ್ನ ತಂದೆ. ಆ ಪರಮಾತ್ಮ ಮೇಲಿದ್ದಾನೆ. ಒನ್ಸ್ ಅಪಾನ್ ಎ ಟೈಮ್ ನಾನು ಪರಮಾತ್ಮ ಇಬ್ರು ಸಹ ನಮ್ಮ ಮನೆ ಪರಂಧಾಮದಲ್ಲಿ ಇದ್ವಿ. ಆದ್ರೆ ನಾನು ಈ ಪಾತ್ರ ಮಾಡಕ್ಕೆ ಇಲ್ಲಿ ಬಂದಿದ್ದೇನೆ. ಪರಮಾತ್ಮನಿಗೆ ವರ್ತಮಾನ ಸಮಯದಲ್ಲಿ ಭೂಮಿ ಮೇಲೆ ಬಂದಿದ್ದಾನೆ. ನನಗೋಸ್ಕರ ಪರಮಾತ್ಮ ಸುಖ ಶಾಂತಿ ನೆಮ್ಮದಿಯ ಸಾಮ್ರಾಜ್ಯ ಸತ್ಯವನ್ನ ಸ್ಥಾಪನೆ ಮಾಡ್ತಾ ಇದ್ದಾನೆ. ಆ ರಾಜ್ಯಕ್ಕೆ ನನ್ನನ್ನು ಅಧಿಪತಿಯಾಗಿ ಮಾಡ್ತಾನೆ, ಆ ಸ್ವರ್ಗಕ್ಕೆ ಮಾಲೀಕ ನನ್ನನ್ನಾಗಿ ಮಾಡ್ತಾನೆ. ಪರಮಾತ್ಮ ಆಗಲ್ಲ. ಯಾಕೆಂದ್ರೆ ಒಂದೇದು ಪರಮಾತ್ಮನಿಗೆ ಶರೀರನೇ ಇಲ್ಲ, ಅವ್ರು ಅಭೋಕ್ತ ಆಗಿದ್ದಾರೆ, ಅಕಾಯ ಆಗಿದ್ದಾರೆ, ಅಗೋಚರ ಆಗಿದ್ದಾರೆ. ಅವ್ರಿಗೆ ಶರೀರ ಇಲ್ಲ ಅಂದ್ಮೇಲೆ ಅವ್ರು ಏನ್ ಮಾಡ್ತಾರೆ ತಗೊಂಡ ಆ ಸುಖ ಸಾಮ್ರಾಜ್ಯವನ್ನ? ಹ್ಮ್ ಆದ್ರೆ ಪರಮಾತ್ಮ ನಮ್ಮ ನಮ್ಮ ಮಕ್ಕಳಿಗೋಸ್ಕರ ಮಾಡ್ತಿದ್ದಾರೆ. ನೋಡಿ, ನೀವು ಸಹ ಯಾರೊಬ್ರು ನೌಕರಿ ಗಿಕ್ರಿ, ನಿಮ್ ತಂದೆ ತಾಯಿಗಳೆಲ್ಲ ನೌಕರಿ ಎಲ್ಲ ಮಾಡಿ ನಿಮ್ ಮಕ್ಕಳಿಗೋಸ್ಕರ ಮನೆ ಕಟ್ಟಿಸ್ಕೊಟ್ಟಿರ್ತಾರೆ, ನಿಮ್ ಮಕ್ಕಳಿಗೋಸ್ಕರ ಎಲ್ಲ ರೀತಿ ವ್ಯವಸ್ಥೆ ಮಾಡಿರ್ತಾರೆ. ಅದ ತಮಗೋಸ್ಕರ ಅಂತಲ್ಲ, ನಾಳೆ ನಾವು ಹೋದ್ಮೇಲೆ ನಮ್ಮ ಮಕ್ಕಳಿಗೆ ಬೇಕೇನ್ರಿ ಅಂತ. ಮನುಷ್ಯರು ಒಂದು ಜನ್ಮದಲ್ಲಿ ತಂದೆ ತಾಯಿ ಆಗಿರ್ತಕ್ಕಂಥವ್ರೇ ತಮ್ಮ ಮಕ್ಕಳ ಬಗ್ಗೆ ಅಷ್ಟು ತಲೆ ಕೆಡ್ಸ್ಕೊಂಡು ಮ ತಾವು ಸತ್ತ ಮೇಲೂ ತಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ, ಗಿರಿ ಮೊಮ್ಮಕ್ಕಳಿಗೆ ಬೇಕಾಗುವಂತ ವ್ಯವಸ್ಥೆ ಮಾಡ್ತಾರೆ ಅಂದ್ಮೇಲೆ ಪರಮಾತ್ಮ ಮಾಡಲ್ವಾ? ಅವಶ್ಯವಾಗಿ ಮಾಡ್ತಾನೆ. ಆದ್ರೆ ಆ ನಂಬಿಕೆ ನಮಗೆ ಇರ್ಬೇಕು. ಒಳ್ಳೇದು. ಇನ್ನು ಇಂತಹ ಅನೇಕ ವಿಚಾರಗಳನ್ನ ಮುಂದಿನ ಸಂಚಿಕೆಯಲ್ಲಿ ನಾನು ತಗೊಂಡು ನಿಮ್ಮ ಹತ್ರ ತಗೊಂಡ್ ಬರ್ತೀನಿ. ಅಲ್ಲಿವರೆಗೂ ಸಹ ನಿಮ್ಮೆಲ್ಲರಿಗೂ ಸಹ ಪರಮಾತ್ಮ ಒಳ್ಳೇದಾಗ್ಲಿ. ನೀವೆಲ್ಲರೂ ಸಹ ಓಂಕಾರವನ್ನ ಮಾಡಿ. ಇನ್ನು ಯಾರಿಗೆ ಗೊತ್ತಿಲ್ಲ ಇದ್ರ ಬಗ್ಗೆ ನಿಮ್ಮ ಹತ್ತಿರದ ಓಂ ಮಂಡಳಿಗೆ ಹೋಗ್ರಿ, ಅಥವಾ ನಿಮ್ಗೆ ಅದ್ರ ಬಗ್ಗೆ ಇನ್ನೂ ಜಾಸ್ತಿ ಮಾಹಿತಿ ಬೇಕಂತಂದ್ರೆ nine double one three nine two double four seven ಫೈವ್ಗೆ phone ಮಾಡಿ, ಅಥವಾ eight nine five one five eight eight zero two ಸಿಕ್ಸ್ಗೆ phone ಮಾಡಿ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ತೆಗೆದುಕೊಳ್ಳಿ. ಬೆಳಿಗ್ಗೆ ಹತ್ತು ನಿಮಿಷ, ಸಂಜೆ ಹತ್ತು ನಿಮಿಷ ಅವಶ್ಯಕವಾಗಿ ನೀವು ನಿಮ್ಮ ಮನೆಯಲ್ಲೇ ಕುಳಿತು ಓಂಕಾರವನ್ನ ತಪ್ಪದೇ ಮಾಡ್ರಿ. ನೇರವಾಗಿ ಕುಳಿತುಕೊಂಡು ಓಂಕಾರ ಮಾಡಿ ಆದ್ಮೇಲೆ ಅವಾಗ ನೋಡಿ ನಿಮಗೆ ಭಗವಂತನ ಶಕ್ತಿ ಯಾವ ರೀತಿ ನಿಮಗೆ ಪ್ರಾಪ್ತಿ ಆಗ್ತದೆ ಅಂತಕ್ಕಂಥದನ್ನ. ಒಳ್ಳೇದಾಗ್ಲಿ ನಿಮ್ಮೆಲ್ಲರಿಗೂ ಸಹ ಪರಮಾತ್ಮ ಒಳ್ಳೇದ್ ಮಾಡ್ಲಿ. ಓಂ ನಮಃ.